ಯಾವುದೋ ಒಂದು ಸಮುದಾಯದ ಮೇಲೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇರ್ಬೋದು ಮತ್ತು ಕೆಲ ವ್ಯಕ್ತಿ ಮೇಲೆ ಗುರುತರವಾಗಿ ಇದು ತಗೊಂಡ್ಬರ್ತಾ ಇರೋದು, ಇದಕ್ಕೆ ವಿರೋಧ ವ್ಯಕ್ತಪಡ್ತಾ ಇದ್ದೀವಿ. ಶ್ರೀಕೃಷ್ಣ ಹೇಳ್ತಾನೆ ಧರ್ಮ ರಕ್ಷಿತಿ ರಕ್ಷಿತ ಅಂತ, ಭಗವದ್ಗೀತೆನೂ ಕೂಡ ಬ್ಯಾನ್ ಮಾಡ್ತೀರಾ? ನಾವು ಕೂಡ ರಾಷ್ಟ್ರಪತಿಯವರಿಗೆ ಮನವಿಯನ್ನ ಕೊಡ್ತಾರೆ, ಕೋರ್ಟ್ಗೆ ಕೂಡ ಹೋಗುವಂಥ ಪರಿಸ್ಥಿತಿ ಆಗುತ್ತೆ. ಒಟ್ಟಾರೆ ಏನು ಇವ್ರು ಮಾಡಿದ್ದಾರೆ ಇದಕ್ಕೆ ಎಲ್ಲ ಕೂಡ ನಾವು ವಿರೋಧ ವ್ಯಕ್ತಪಡ್ತೀವಿ.
ನಮ್ಮ ಜೊತೆ ಶಾಸಕರಾದಂಥ ರಾಮಮೂರ್ತಿ ಅವರು ಇರುವಂಥದ್ದು. ದ್ವೇಷ ಭಾಷಣ ಬಿಲ್ ಸಂಬಂಧಪಟ್ಟಂತೆ ಸಾಕಷ್ಟು ಆಕ್ರೋಶ ವ್ಯಕ್ತ ಆಯಿತು, ಅಂತಿಮವಾಗಿ ಅಂಗೀಕಾರ ಕೂಡ ಆಗಿರುವಂಥದ್ದು ಪ್ರತಿಪಕ್ಷಗಳ ಗದ್ದಲದ ನಡುವೆ. ಸರ್, ಈಗ ಅಂಗೀಕಾರ ಆಗಿರುವಂಥದ್ದು ಬಿಲ್ ನೀವು ನೀವು ವಿರೋಧ ವ್ಯಕ್ತಪಡಿಸಿ, ಯಾಕೆ ವಿರೋಧ ವ್ಯಕ್ತಪಡಿಸಿದ್ರು?
ಇದು ನಾವು ಸಂಪೂರ್ಣವಾಗಿ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ. ಯಾವುದೋ ಒಂದು ಸಮುದಾಯದ ಮೇಲೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇರ್ಬೋದು, ವಿ ಎಚ್ ಪಿ ಇರ್ಬೋದು, ಈ ಸಮುದಾಯಗಳ ಮೇಲೆ ಮತ್ತು ಕೆಲ ವ್ಯಕ್ತಿ ಮೇಲೆ ಗುರುತರವಾಗಿ ಇದು ತಗೊಂಡ್ಬರ್ತಾ ಇರೋದು, ಇದಕ್ಕೆ ವಿರೋಧ ವ್ಯಕ್ತಪಡ್ತಾ ಇದ್ದೀವಿ. ನಾಳೆ ಬೆಳಗ್ಗೆ ಇವರು ಸಾಹಿತಿಗಳ ಮೇಲೆ, ಯಾರ್ಯಾರು ಬ ಬರ್ದಿಯಾರ ದ್ವೇಷ ಭಾಷಣದ ಮೇಲೆ, ದ್ವೇಷ ಬುಕ್ ಮೇಲೂ ಕೂಡ ಇವ್ರು ಮಾತಾಡ್ತಾ ಇರೋದು, ಇದಕ್ಕೆ ವಿರೋಧವಿದೆ. ಅವರ ಬೇರೆ ಬೇರೆ ಧರ್ಮದಲ್ಲೂ ಕೂಡ ಕಾಫಿಯರನ್ನ ಕೊಲ್ಲಬೇಕು ಅಂತ ಅದು ಬುಕ್ ಮಾಡ್ತಾರ. ಮಹಾಭಾರತದಲ್ಲಿ ಮಹಾಭಾರತದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ ಧರ್ಮ ರಕ್ಷಿತಿ ರಕ್ಷಿತ ಅಂತ. ಹಾಗಾದರೆ ನೀವು ಇದು ಬುಕ್ ಇದು ಇದು ಕೂಡ ಭಗವದ್ಗೀತೆನೂ ಕೂಡ ಬ್ಯಾನ್ ಮಾಡ್ತೀರಾ? ಯಾವುದೋ ಒಂದು ಮಂಗಳೂರು ಪ್ರಕರಣಗಳನ್ನ ಗುರ್ತಿಟ್ಕೊಂಡು ಅವ್ರನ್ನ ಮಟ್ಟ ಹಾಕೋದಕ್ಕೆ ತಗೊಂಬರ್ತಾರೆ. ಇದಕ್ಕೆ ಭಾರತೀಯ ಜನತಾ ಪಾರ್ಟಿ ನಾವು ಕಂಪ್ಲೀಟ್
ನೀವು ನೀವು ವಿರೋಧ ವ್ಯಕ್ತ ಮಾಡ್ತರೂ ಕೂಡ ಗದ್ದಲದ ನಡುವೆ ಅಂಗಿ ಬಿಲ್ ಅಂಗೀಕಾರ ಆಯಿತು.
ನೋಡಿ, ಅವರು ಗಲಾಟೆ ಪರ್ಪಸ್ ಗಲಾಟೆ ಮಾಡ್ಕೊಂಡಿದ್ದಾರೆ, ಅಂಗೀಕಾರ ಮಾಡೋಕ್ಕೆ ಗಲಾಟೆ ಮಾಡ್ಕೊಂಡಿದ್ದಾರೆ. ನಾವು ಕೂಡ ರಾಷ್ಟ್ರಪತಿಯವರಿಗೆ ಮನವಿಯನ್ನು ಕೊಡ್ತಾರೆ. ಇದು ಕೂಡ ನಾವು ಮುಂದೆ ಕೋರ್ಟ್ಗೆ ಕೂಡ ಹೋಗೋವಂಥ ಪರಿಸ್ಥಿತಿ ಆಗುತ್ತೆ. ಒಟ್ಟಾರೆ ಏನು ಇವ್ರು ಮಾಡಿದ್ದಾರೆ ಇದಕ್ಕೆ ಎಲ್ಲ ಕೂಡ ನಾವು ವಿರೋಧ ವ್ಯಕ್ತಪಡ್ತೀವಿ.
ಸದನದ ಹೊರಗಡೆ ಕೂಡ ಹೋರಾಟ ಮಾಡ್ತೀರಾ?
ನೂರಕ್ಕೆ ನೂರು ಹೋರಾಟ ಮಾಡ್ತೀವಿ ನಾವು.
ಇದು ರಾಮಮೂರ್ತಿ ಅವರ ಹೇಳಿಕೆ. ಅವರು ದ್ವೇಷ ಭಾಷಣದ ಬಿಲ್ ಸಂಬಂಧಪಟ್ಟಂತೆ ಸದನದ ಹೊರಗಡೆ ಹೋರಾಟ ಮಾಡ್ತೀವಿ, ಜೊತೆಗೆ ರಾಷ್ಟ್ರಪತಿಗಳು ಕೂಡ ಈ ಬಿಲ್ ವಿರುದ್ಧ ನಾವು ದೂರನ್ನ ಕೊಡ್ತೀವಿ ಅಂತ ಹೇಳುವ ಮೂಲಕ ಕಾಂಗ್ರೆಸ್ಗೆ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.